bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಬೇಕೆಂದು ಹೇಳಲು ಕುಮಾರ್ ಬಂಗಾರಪ್ಪ ನೀನ್ಯಾರು ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಪ್ರಶ್ನೆ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯೇಂದ್ರ ಬದಲಾವಣೆ ಮಾಡಿ ಎಂದು ಹೇಳಲು ನೀನ್ಯಾರು, ನೀನು ಮೊದಲು ಎಲ್ಲಿದ್ದೆ ಎಂದು ಪ್ರಶ್ನಿಸಿದರು. ಶಾಸಕ ಬಿಪಿ ಹರೀಶ್ ನನ್ನನ್ನು ಉಚ್ಚಾಟನೆ ಮಾಡಿ ಎಂದು ಹೇಳಿದ್ದಾರೆ. ನನ್ನ ಬಗ್ಗೆ ಮಾತನಾಡಲು ನೀನ್ಯಾರು? ನಾವ್ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ಅದು ಮಾಡಿರೋದು ನೀನು. ನೀನು ಶಾಸಕನಾಗಿದ್ದು ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಟ್ಟಿದ್ದೀಯಾ ಎಂದು ಪ್ರಶ್ನಿಸಿದ ರೇಣುಕಾಚಾರ್ಯ, ಅವರ ಸ್ವಯಂಕೃತ ಅಪರಾಧದಿಂದ ಅವರು ಸೋತಿದ್ದಾರೆ ಎಂದರು.
bjp ತತ್ವ ಸಿದ್ಧಾಂತನೇ ಗೊತ್ತಿಲ್ಲ, ಗಂಧ ಗಾಳಿ ಗೊತ್ತಿಲ್ಲ. ಬಂಗಾರಪ್ಪ bjp ಬಂದ ನೀನು ಬರೋದಿಲ್ಲ. ತಡಿ ಒಂದು ನಿಮಿಷ, ನೀನು ನೀನು ಯಾರಪ್ಪ ವಿಜೇಂದ್ರನ ಬದಲಾವಣೆ ಮಾಡ್ಬೇಕಂತೇಳಿ ನೀನು ಯಾರು? ತಾಕತ್ತೈತೆ ನಿನಗೆ ವಿಜೇಂದ್ರ ಬದಲಾವಣೆ ಮಾಡೋಕ್ಕೆ? ನೋಡಿ, ನಾವು ಯಾಕೆ ಮಾತಾಡ್ತಲ್ಲ ಅಂದರೆ, ಇಲ್ಲಿ ಮಹಾನುಭಾವರು ಭಾಳ ಮಾತಾಡಿದ್ದಾರೆ. ಯಡಿಯೂರಪ್ಪನವರು ವಿಜಯೇಂದ್ರ ನಮಗೆ ಮಾತಾಡಬಾರ್ದು, ರಾಜಕಾರಣ ಬೇಡ, ಪಕ್ಷ ಸಂಘಟನೆ ಮಾಡಂತ ಹೇಳಿದ್ಕೆ ನಾವು ಸುಮ್ಮ ಮೌನ ಹೋಗೋದಿ. ಹಂಗಂತೇಳಿ ನಮ್ಮ ಅಸಹಾಯಕತೆ ಅಲ್ಲ. ಅಲ್ಲಿ ಹೋಗೋದು ಸೋಲಿಗೆ ಇವರೇ ಕಾರಣ, ರಾಜೀನಾಮೆ ಏನು ಇವರೇ ನನ್ನ ರಾಜೀನಾಮೆ ಕೇಳೋಕ್ಕೆ ಉಚ್ಚಾಟನೆ ಮಾಡಿಸೋ ಹೇಳಿ ಯಾರು ಯಾರು ಇವರು? ಏ ನೀನು congress ಹೋಗಿದ್ದಿಲ್ಲ ದೊಡ್ಡ ಮನುಷ್ಯ, ಈ ಹದಿಮೂರಾಗೆ ಎಲ್ಲೋಗಿದ್ದೆ ನೀನು? ನೀನ್ಯಾರು ನನ್ನ ಬಗ್ಗೆ ಮಾತಾಡಿ, ನೀ ನನ್ನ ಬಗ್ಗೆ ಕೇಳ, ನೀನು ನೀನು ಯಾರು ಅಂತ ಹೇಳ್ತೀನಿ, ದೊಡ್ಡ ಮನುಷ್ಯ ಅಂತ ಹೇಳ್ತೀನಿ ಅಲ್ಲ. ಏ ನಾನು ಅದನ್ನ ಹೇಳ್ದು, ನಿನ್ನ ಕೇಳ್ಕೋಬೇಕಾರೆ ನೀನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಿ, harihara ದಲ್ಲಿ ಲೀಡ್ ಕೊಟ್ಟಿದೀಯಾ? ದೊಡ್ಡ ಮನುಷ್ಯ harihara ದಲ್ಲಿ ಲೀಡ್ ಕೊಟ್ಟಿದೀಯಾ? ಫಸ್ಟ್ ಕೊಟ್ಟು ಮಾತಾಡು. ನೀನೊಬ್ಬ ಶಾಸಕ, ಎಷ್ಟು ಲೀಡ್ ಕೊಟ್ಟಿದ್ದೀ ನೀನು? ಸ್ವಯಂ ಅಲ್ಲಲ್ಲ, ಅವ್ರು ಹೇಳಿಕೆ ಸ್ವಯಂಕೃತ ಅಪರಾಧ ಇದು, ಡೈವರ್ಟ್ ಬಂದ ಮಾತಾಡ್ತಲ್ಲ. bjp ತತ್ವ ಸಿದ್ಧಾಂತನೇ ಗೊತ್ತಿಲ್ಲ, ಗಂಧ ಗಾಳಿ ಗೊತ್ತಿಲ್ಲ. ಬಂಗಾರಪ್ಪ bjp ಬಂದ ನೀನು ಬರೋದಿಲ್ಲ. ತಡಿ ಒಂದು ನಿಮಿಷ, ನೀನು ನೀನು ಯಾರಪ್ಪ ವಿಜೇಂದ್ರನ ಬದಲಾವಣೆ ಮಾಡ್ಬೇಕಂತೇಳಿ ನೀನು ಯಾರು? ತಾಕತ್ತೈತೆ ನಿನಗೆ ವಿಜೇಂದ್ರ ಬದಲಾವಣೆ ಮಾಡೋಕ್ಕೆ? ನೋಡಿ, ನಾವು ಯಾಕೆ ಮಾತಾಡ್ತಲ್ಲ ಅಂದರೆ, ಇಲ್ಲಿ ಮಹಾನುಭಾವರು ಭಾಳ ಮಾತಾಡಿದ್ದಾರೆ. ಯಡಿಯೂರಪ್ಪನವರು ವಿಜಯೇಂದ್ರ ನಮಗೆ ಮಾತಾಡಬಾರ್ದು, ರಾಜಕಾರಣ ಬೇಡ, ಪಕ್ಷ ಸಂಘಟನೆ ಮಾಡಂತ ಹೇಳಿದ್ಕೆ ನಾವು ಸುಮ್ಮ ಮೌನ ಹೋಗೋದಿ. ಹಂಗಂತೇಳಿ ನಮ್ಮ ಅಸಹಾಯಕತೆ ಅಲ್ಲ. ಅಲ್ಲಿ ಹೋಗೋದು ಸೋಲಿಗೆ ಇವರೇ ಕಾರಣ, ರಾಜೀನಾಮೆ ಏನು ಇವರೇ ನನ್ನ ರಾಜೀನಾಮೆ ಕೇಳೋಕ್ಕೆ ಉಚ್ಚಾಟನೆ ಮಾಡಿಸೋ ಹೇಳಿ ಯಾರು ಯಾರು ಇವರು? ಏ ನೀನು congress ಹೋಗಿದ್ದಿಲ್ಲ ದೊಡ್ಡ ಮನುಷ್ಯ, ಈ ಹದಿಮೂರಾಗೆ ಎಲ್ಲೋಗಿದ್ದೆ ನೀನು? ನೀನ್ಯಾರು ನನ್ನ ಬಗ್ಗೆ ಮಾತಾಡಿ, ನೀ ನನ್ನ ಬಗ್ಗೆ ಕೇಳ, ನೀನು ನೀನು ಯಾರು ಅಂತ ಹೇಳ್ತೀನಿ, ದೊಡ್ಡ ಮನುಷ್ಯ ಅಂತ ಹೇಳ್ತೀನಿ ಅಲ್ಲ. ಏ ನಾನು ಅದನ್ನ ಹೇಳ್ದು, ನಿನ್ನ ಕೇಳ್ಕೋಬೇಕಾರೆ ನೀನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಿ, harihara ದಲ್ಲಿ ಲೀಡ್ ಕೊಟ್ಟಿದೀಯಾ? ದೊಡ್ಡ ಮನುಷ್ಯ harihara ದಲ್ಲಿ ಲೀಡ್ ಕೊಟ್ಟಿದೀಯಾ? ಫಸ್ಟ್ ಕೊಟ್ಟು ಮಾತಾಡು. ನೀನೊಬ್ಬ ಶಾಸಕ, ಎಷ್ಟು ಲೀಡ್ ಕೊಟ್ಟಿದ್ದೀ ನೀನು? ಸ್ವಯಂ ಅಲ್ಲಲ್ಲ, ಅವ್ರು ಹೇಳಿಕೆ ಸ್ವಯಂಕೃತ ಅಪರಾಧ ಇದು, ಡೈವರ್ಟ್ ಬಂದ ಮಾತಾಡ್ತಲ್ಲ.